ಎಲ್ರಿಗೂ ನಮಸ್ಕಾರ. ಮನೇಲಿ ಏನಾದರೂ ಹೈ ಪ್ರೋಟೀನ್ ಊಟ ಮಾಡಬೇಕು ಅಂತ ಅನಿಸಿದ್ರೆ ಸೋಯಾ ಚಂಕ್ಸ್ ಬಳಸಿ ಮಾಡುವಂಥ ಪಲಾವ್ನ ಮಾಡ್ಕೊಳ್ಳಿ. ಸಖತ್ ಟೇಸ್ಟಿಯಾಗಿ ರುಚಿಯಾಗಿರುತ್ತೆ, ಹೆಲ್ದಿ ಕೂಡ. ಮೊದಲು ನಾನಿಲ್ಲಿ ಒಂದು ಬೌಲು ಸೋಯಾ ಚಂಕ್ಸ್ ತೊಗೊಂಡು ಬಿಸಿನೀರಿಗೆ ಹಾಕಿ ಒಂದು ಹದಿನೈದು ನಿಮಿಷಗಳ ಕಾಲ ನೆನೆಯಕ್ಕೆ ಬಿಡ್ತೀನಿ. ನಂತರ ನಾನಿಲ್ಲಿ ಒಗ್ಗರಣೆಗೆ ಬಳಸುವಂತಹ ಬಿರಿಯಾನಿ ಒಗ್ಗರಣೆ ಐಟಮ್ಗಳನ್ನ ತೊಗೊಂಡಿದ್ದೀನಿ. ನೀವು ನಾಲ್ಕು ಬಾತೆಲೆ, ನಾಲ್ಕು ಏಲಕ್ಕಿ, ಒಂದು ಸ್ವಲ್ಪ ಸಾಜೀರ, ಒಂದು ಸ್ವಲ್ಪ ಓಂಕಾಳು, ಒಂದು ಮೂರು ಮರಾಠಿ ಮೊಗ್ಗು, ಹಾಗೆ ಮೂರು ಸ್ಟಾರು, ಹಾಗೆ ಸ್ವಲ್ಪ ಮೆಣಸು, ಒಂದೆರಡು ಇಂಚು ಚಕ್ಕೆ ತೊಗೊಳ್ಳಿ. ಹಾಗೆ ಒಂದು ಮೂರು ಈರುಳ್ಳಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ನಂತರ ಕ್ಯಾರೆಟು, ದಪ್ಪ ಮೆಣಸಿನ್ಕಾಯಿ, ಬೀನ್ಸು, ಹಾಗೆ ಒಂದು ಟೊಮೆಟೊನ ಹೆಚ್ಚಿಟ್ಕೊಂಡಿದ್ದೀನಿ. ನೀವು ಬೇಕು ಅಂದರೆ ಹಸಿ ಬಟಾಣಿನೂ ಕೂಡ ಇದರಲ್ಲಿ ಆ್ಯಡ್ ಮಾಡ್ಬೋದು, ಸಖತ್ ಟೇಸ್ಟಿ ಆಗಿ ರುಚಿಯಾಗಿರುತ್ತೆ. ನಂತರ ಮೂರು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಎರಡರಿಂದ ಮೂರು ಸ್ಪೂನು ಕಾಯಿ ಪೇಸ್ಟು, ಹಾಗೆ ಕೊತ್ತಂಬರಿ, ಪುದೀನ, ಹಾಗೆ ಹಸಿರು ಮೆಣಸಿನ್ಕಾಯಿನ ನಾನಿಲ್ಲಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಒಂದೂವರೆ ಲೋಟ ಸೋನಾ ಮಸೂರಿ ಅಕ್ಕಿನ ತೊಗೊಂಡಿದ್ದೀನಿ. ಮೊದಲು ಎಣ್ಣೆ ಹಾಕ್ಬಿಟ್ಟು ಬಿರಿಯಾನಿ ಒಗ್ಗರಣೆ ಐಟಮ್ನ ಅದರೊಳಗಡೆ ಹಾಕಿ ಈರುಳ್ಳಿ ಕಟ್ ಮಾಡ್ಕೊಂಡಿರ್ತೀವಲ್ಲ ಅದನ್ನು ಅದಕ್ಕೆ ಹಾಕ್ಬಿಟ್ಟು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋವರೆಗೂ ಹುರ್ಕೊಳ್ಳಿ. ಜಾಸ್ತಿ ಹುರಿಯೋಕೆ ಹೋಗಬೇಡಿ. ಸ್ವಲ್ಪ ಗೋಲ್ಡನ್ ಬ್ರೌನ್ ಬಂದರೆ ಈರುಳ್ಳಿ ಸಖತ್ ರುಚಿ ಕೊಡುತ್ತೆ ಪಲಾವ್ಗೆ. ನಂತರ ನೀವು ರುಬ್ಬಿಟ್ಕೊಂಡಿರೋಂತಹ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಬಿಟ್ಟು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಹಸಿ ವಾಸನೆ ಹೋಗೋವರೆಗೂ ಹುರಿತಾ ಬನ್ನಿ. ಹಸಿ ವಾಸನೆ ಹೋಗೈತೆ ಅಂತ ಅಥವಾ ಅಂದಮೇಲೆ ಬಿ ರುಬ್ಬಿಟ್ಕೊಂಡಿರುವಂತಹ ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ, ಪುದೀನ ಪೇಸ್ಟ್ನ ಹಾಕ್ಬಿಟ್ಟು ಹಸಿ ವಾಸನೆ ಹೋಗೋವರೆಗೂ ಹುರಿರಿ. ಫ್ಲೇಮ್ನ ಆದಷ್ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡ್ರೆ ಒಳ್ಳೆಯದು, ಯಾಕಂದರೆ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಚೆನ್ನಾಗಿ ತಿರುಗಿಸ್ತಾ ಬನ್ನಿ. ಇದು ಹಸಿ ವಾಸನೆ ಹೋಗಿದ್ಮೇಲೆ ಬೀನ್ಸು ಮತ್ತು ಕ್ಯಾರೆಟ್ನ ಅದಕ್ಕೆ ಹಾಕ್ಬಿಟ್ಟು ಸ್ವಲ್ಪನೇ ಉಪ್ಪು ಹಾಕ್ಬಿಟ್ಟು ಮೆತುವಾಗಿ ಹುರಿತಾ ಬನ್ನಿ. ನೀವು ಮೊದಲೇ ಟೊಮೆಟೊ ಮತ್ತು ದಪ್ಪ ಮೆಣಸಿನ್ಕಾಯಿನ ಹಾಕೋಕೆ ಹೋಗ್ಬೇಡಿ, ಏಕೆಂದರೆ ಅದು ನೀರು ಬಿಟ್ಬಿಡುತ್ತೆ, ಆವಾಗ ಟೇಸ್ಟು ಅಷ್ಟು ಚೆನ್ನಾಗಿರಲ್ಲ ಪಲಾವ್ಗೆ. ತರಕಾರಿ ಬೆಂದಮೇಲೆ ನೀವು ಈ ಟೈಮಲ್ಲಿ ಹಸಿ ಬಟಾಣಿ ತೊಗೋಬೋದು ಅಂತ ಹೇಳಿದ್ನಲ್ಲ, ಅದನ್ನು ಹಾಕ್ಬಿಟ್ಟು ಹುರ್ಕೋಬೋದು. ನಂತರ ನೀವು ನೀವು ಸೊ ನೆನೆಸಿಟ್ಟಿರುವಂತಹ ಸೋಯಾ ಚಂಕ್ಸ್ನ ನೀರು ಚೆಲ್ಬಿಟ್ಟು ಅದನ್ನು ಕೈಯಲ್ಲಿ ಸ್ವಲ್ಪ ಹಿಂಡ್ಬಿಟ್ಟು ಅದರೊಳಗಡೆ ಹಾಕಿ. ನೀವು ಕೈಯಲ್ಲಿ ಹಿಂಡು ಹಾಕೋದ್ರಿಂದ ಅದರಲ್ಲಿ ಎಕ್ಸ್ಟ್ರಾ ನೀರಿದ್ದರೆ ಹೋಗುತ್ತೆ. ನಂತರ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಹುರಿತಾ ಬನ್ನಿ. ಅದಕ್ಕೆ ಉಪ್ಪು ಖಾರ ಹಿಡ್ದೈತೆ ಅಂತ ನಿಮಗೆ ಗೊತ್ತಾಗುತ್ತೆ. ಸ್ವಲ್ಪ ಆಯಿಲ್ ಸಪ್ರೇಟ್ ಆಗ್ತಾ ಬರುತ್ತೆ. ಆಮೇಲೆ ನೀವು ಕಟ್ ಮಾಡಿಟ್ಕೊಂಡಿರುವಂತಹ ದಪ್ಪ ಮೆಣಸಿನ್ಕಾಯಿನ ಹಾಕ್ಬಿಟ್ಟು ನಂತರ ನೀವು ಟೊಮೆಟೊನ ಹಾಕ್ಬಿಟ್ಟು ಚೆನ್ನಾಗಿ ಹುರಿತಾ ಬನ್ನಿ. ಸೋಯಾ ಚಂಕ್ಸಲ್ಲಿ ನಿಮಗೆ ನಾನ್ ವೆಜ್ಜಲ್ಲಿ ಎಷ್ಟು ಪ್ರೋಟೀನ್ ಸಿಗುತ್ತೋ ಅಷ್ಟೇ ಪ್ರೋಟೀನ್ ಸೋಯಾ ಚಂಕ್ಸಲ್ಲಿ ಸಿಗುತ್ತೆ. ಸಖತ್ ಹೆಲ್ದಿಯಾಗಿರುತ್ತೆ. ಒಂದು ಸಲ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ಲಂಚ್ ಬಾಕ್ಸ್ ಮತ್ತು ಬ್ರೇಕ್ಫಾಸ್ಟ್ಗೆ ಎರಡಕ್ಕೂ ಕೂಡ ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ನಂತರ ರುಬ್ಬಿಟ್ಕೊಂಡಿರುವಂತಹ ಕಾಯಿ ಪೇಸ್ಟ್ನ ಇದಕ್ಕೆ ಹಾಕಿ, ಜಾಸ್ತಿ ಕಾಯಿ ಪೇಸ್ಟ್ ಹಾಕೋಕೆ ಹೋಗಬೇಡಿ, ಒಂದು ಎರಡರಿಂದ ಮೂರು ಸ್ಪೂನ್ ಹಾಕಿದ್ರೆ ಸಾಕು, ಜಾ ಅದಕ್ಕಿಂತ ಜಾಸ್ತಿ ಹಾಕೋಕೆ ಹೋಗಬೇಡಿ. ನಂತರ ನಾನಿಲ್ಲಿ ಒಂದು ಸ್ಪೂನು ಬಿರಿಯಾನಿ ಮಸಾಲ ಪೌಡ್ರನ್ನ ಹಾಕ್ತಾಯಿದ್ದೀನಿ. ನೀವು ಯಾವ ಬ್ರ್ಯಾಂಡ್ದು ಬೇಕಾದರೂ ಬಿರಿಯಾನಿ ಮಸಾಲ ಪೌಡರ್ನ ಹಾಕ್ಬೋದು, ಯಾಕೆಂದರೆ ಪಲಾವ್ಗೆ ಒಳ್ಳೆ ಟೇಸ್ಟ್ ನಾವಿಲ್ಲಿ ಸೋಯಾ ಚಂಕ್ಸ್ ಬಳಸಿರೋದ್ರಿಂದ ಸಖತ್ ಟೇಸ್ಟ್ ಕೊಡುತ್ತೆ ಬಿರಿಯಾನಿ ಪೌಡ್ರ್ ಹಾಕಿದ್ರೆ. ಇದು ಮೆತ್ತಗಾಗೈತೆ, ನೀವೇ ನೋಡ್ತಾ ಇರ್ಬೋದು. ನಂತರ ನಾನಿಲ್ಲಿ ಅಕ್ಕಿನ ತೊಳೆದು ಇಟ್ಟು ನೆನೆಸಿಟ್ಟಿದ್ದೀನಿ. ನಂತರ ನಾನಿಲ್ಲಿ ಒಂದೂವರೆ ಲೋಟ ಅಕ್ಕಿ ತೊಗೊಂಡಿರೋದ್ರಿಂದ ಮೂರು ಲೋಟದಷ್ಟು ಬಿಸಿನೀರನ್ನ ಅದಕ್ಕೆ ಹಾಕ್ಬಿಟ್ಟು ಕುದಿಸ್ತಾ ಇದ್ದೀನಿ. ನೀರು ಸ್ವಲ್ಪ ಕು ಚೆನ್ನಾಗಿ ಒಂದು ಐದರಿಂದ ಹತ್ತು ಏಳು ನಿಮಿಷಗಳ ಕಾಲ ಚೆನ್ನಾಗಿ ಕುದೀತಾ ಬರಲಿ. ನೀರು ಕುದಿದ್ಮೇಲೆ ಅಕ್ಕಿನ ನೆನೆಸಿಟ್ಟಿರ್ತೀರಲ್ಲ ಅದನ್ನು ನೀರು ಸೋರಿಸ್ಬಿಟ್ಟು ಅಕ್ಕಿನ ಅದರೊಳಗಡೆ ಹಾಕ್ಬಿಟ್ಟು ಮೀಡಿಯಮ್ ಫ್ಲೇಮಲ್ಲಿ ಒಂದು ಐದು ನಿಮಿಷ ಚೆನ್ನಾಗಿ ಅದನ್ನು ಕೈ ಆಡಿಸ್ತಾ ಇರಿ. ನಂತರ ನೀವು ಕುಕ್ಕರ್ ಕ್ಯಾಪ್ ಹಾಕ್ಬಿಟ್ಟು ಒಂದು ವಿಷಲ್ನ ಕೂಗಿಸಿ ಮೀಡಿಯಮ್ ಫ್ಲೇಮ್ ಇಟ್ಕೊಳ್ಳಿ, ಹೈ ಫ್ಲೇಮ್ ಇಡೋಕ್ಕೆ ಹೋಗಬೇಡಿ. ಒಂದು ವಿಲಿ ವಿಷಲ್ ಕೂಗಿದ್ಮೇಲೆ ನೀವು ಮಾಡ್ಕೊಂಡಿರುವಂತಹ ಸೋಯಾ ಚಂಕ್ಸ್ ಪಲಾವ್ ರೆಡಿ ಆಗುತ್ತೆ. ಸಖತ್ ಟೇಸ್ಟಿಯಾಗಿರುತ್ತೆ. ಮನೇಲಿ ಒಂದ್ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನೋಡಿ, ಇವಾಗ ಸೋಯಾ ಚಂಕ್ಸ್ ರೆಡಿಯಾಗಿದೆ. ಸಖತ್ ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ಕಾಣುತ್ತೆ. ಮನೇಲಿ ಒಂದ್ಸಲ ಟ್ರೈ ಮಾಡಿ. ನನ್ನ ಈ ರೆಸಿಪಿ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you so much ನನ್ನ ಈ ವಿಡಿಯೋ ನೋಡೋದಕ್ಕೆ.